ಇವತ್ತು ನಾವು ಎಲ್ಲರೂ ಇವತ್ತು ಈಗ ಒಂದು ಪ್ರೆಸ್ ಮುಖಾಂತರ ಎಲ್ಲರಿಗೂ ನಾವು ಅಪ್ಡೇಟ್ ಮಾಡ್ತೀವಿ. ಏನು ಆಲಂಗಿರಿ ಮಸೂತಿದ್ದು ಒಂದು ವಿವಾದ ನಡೆದಿತ್ತು, ಅದು ಒಂದು ಅಂತಿಮ ಚರಣಕ್ಕೆ ಬಂದಿದೆ. ಆ, ಅದು ಹಳೆ ಕಮಿಟಿದವರು ಒಂದು ನಿನ್ನೆ ಒಂದು ಘೋಷಣೆ ಮಾಡಿದ್ದಾರೆ. ಅದು ಹತ್ತು ಸಾವಿರ ರೂಪಾಯಿ ರೆಂಟ್, ಅದು ಬಡವರಿಗೆ ಒಂದು ಒಳ್ಳೆಯ ಸಹಾಯ ಆಗಿದೆ. ಅದಕ್ಕೆ ನಾವು ಎಲ್ಲರೂ ಕೂಡಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ಇವತ್ತಿಲ್ಲ ನಾಳೆಗೆ ಬರುವುದು ಒಂದು ಇಲೆಕ್ಷನ್ ಮತ್ತು ಏನು ಸಿಲೆಕ್ಷನ್ ಕಮಿಟಿದು ಮಾಡೋದು ಅವರು ಒಂದು ಪ್ರಸ್ತಾವನೆ ಇಟ್ಟಿದ್ದಾರೆ. ಅದಕ್ಕೆ ನಾವು ಎಲ್ಲ ಇಡೀ ಸಮಾಜದ ಮುಖಂಡರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಅವರು ಎಲ್ಲರೂ ಕೂಡಿ ಬಂದು ಈ ಒಂದು ನಮ್ದು ಏನು ವಾದ ವಿವಾದ ನಡೆದಿತ್ತು, ಅದಕ್ಕೆ ಅಂತಿಮ ಚರಣಕ್ಕೆ ತಂದ ಇದಕ್ಕೆ ಒಂದು ಒಳ್ಳೆ ಇದು ಕೊಳ್ಳಿ ಅಂತ ಹೇಳಿ ಉದ್ದೇಶದಿಂದ ನಾವು ಮಾತಾಡ್ತಾ ಇದ್ದೀವಿ.
ಮತ್ತು ಇದು ಏನು ಇದು ಮಾಡ್ಯಾರಲ್ರಿ ಹತ್ತು ಸಾವಿರ ಐದುನೂರು ರೂಪಾಯಿ, ಇದು ಏನು ಬರೀ ಬಡವರ್ಗ ಏನು ಶ್ರೀಮಂತರವರು?
ಇಲ್ಲ, ಎಲ್ಲರಿಗೆ ಇದೆ ಅದು. ಅವ್ರ ಕಡೆಯಿಂದ ಒಂದು ಇನ್ವಿಟೇಷನ್ ಬಂದಿದೆ, ಅದು ಎಲ್ಲರಿಗೆ ಅಂತ ಹೇಳಿ ಮಾಡಿದ್ದಾರೆ. ಅದು ಒಂದು ಒಳ್ಳೆ ಮುಂದಿನ ದಿನದಲ್ಲಿ ಎಲ್ಲರಿಗೂ ಸಹಾಯ ಆಗ್ತದ. ಅದು ಬಡವರು ಇರಲಿ, ಅದು ಶ್ರೀಮಂತ ಇರಲಿ, ಅವ್ರು ಎಲ್ಲರಿಗೂ ಒಂದು ಇದು ಆಗ್ತದ. ಮತ್ತು ಪ್ರೈವೇಟ್ ಎಷ್ಟು ನಮ್ಮ ಹಾಲ್ಸ್ ಅದಾರ ಅವ್ರಿಗೂ ನಾವು ವಿನಂತಿ ಮಾಡ್ತೀವಿ. ಈಗ ಆಲಂಗೀರ್ ಮಸೂತಿ, ಜಾಮಿಯಾ ಮಸೂತಿ, ವಕ್ಫ್ ಪ್ರಾಪರ್ಟಿದಲ್ಲಿ ಎಷ್ಟು ಕಡಿಮೆ ಇದರಲ್ಲಿ ಅವರಿಗೆ ಸಹಾಯ ಆಗ್ತಾ ಇದೆ, ತಾವು ಒಂದು ಸ್ವಲ್ಪ ಮುಂದೆ ಬಂದು ಒಂದು ಸಹಾಯ ಮಾಡ್ದಂಗೆ ಒಂದು ಸ್ಟೆಪ್ ತಗೊಳ್ಳಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಇದು ಗಮನ ಏನು ಬಂದದಲ್ಲ, ಇದು ಬರೀ ಇದು ಸಕಾಪುರ ರೋಜಾ ದರ್ಬಾರ್ ಗಲ್ಲಿ ನಿಯರ್ ಬಾಗಲ್ ಇದು ಬಾಗಲಕೋಟೆ ರೋಡ್ ಇಟ್ಟೇನ ಎಲ್ಲ ಬಿಜಾಪುರ.
ಇಡೀ ಬಿಜಾಪುರ ಜನರಿಗೆ ಇಲ್ಲಿ ಆಲಂಗೀರ್ ಮಸೂತಿಯಲ್ಲಿ ಒಂದು ಹಾಲ್ದಲ್ಲಿ ಬಂದು ಏನು ಮದುವೆ.
ತಿಳಿಸಿದ್ದಾರೆ ನಮ್ಮ ಜನರಿಗೆ. ಅವರು ಒಂದು ರೆಂಟ್ ಕಡಿಮೆ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರದು ಸ್ವಾಗತ ಐತಿ. ಅವರು ಅವ್ರು ಕೊಟ್ಟಂಥ ಏನು ಅವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಇದರಿಂದ ಎಲ್ಲ ನಮ್ಮ ಬಡ ಜನರಿಗೆ, ಸ್ಪೆಷಲಿ ಬಡ ಜನರಿಗೆ ಹೆಲ್ಪ್ ಆಗ್ತದೆ. ಮತ್ತು ಇದು ಬರೇ ನಮ್ಮ ಓಣಿಯವರಿಗೆ ಅಷ್ಟೇ ಅಲ್ಲ, ಇಡೀ ಬಿಜಾಪುರ ಜನರಿಗೆ ಹೆಲ್ಪ್ ಆಗ್ತದೆ. ಯಾರು ಬಂದರೂ ಮಾಡಬಹುದು ಆ, ಆ ರೇಟ್ನಲ್ಲಿ. ಮತ್ತು ಇನ್ನು ಮುಂದೆ ಏನೈತಿಲ್ಲ, ಇಲ್ಲಿ ಇಲೆಕ್ಷನ್ ಆಗಲಿ ಸಿಲೆಕ್ಷನ್ ಆಗಲಿ, ನಮ್ಮ ಸಮಾಜದ ಮುಖಂಡರು ಕೂಡಿ ಅದನ್ನ ಸೌಹಾರ್ದತೆಯಿಂದ ಬಗೆಹರಿಸಲಿ ಅಂತ ನಾವು ವಿನಂತಿ ಮಾಡ್ತೀನಿ. ಕೇಳಿ ಏನಾದ್ರು ಕೇಳೋದಿತ್ತು ಅಂತ
ಸರ್, ಆ ಇಲೆಕ್ಷನ್ ಯಾವ ರೀತಿಯಿಂದ ಇಲೆಕ್ಷನ್ ಮಾಡ್ತೀರಿ?
ಅದು ನಮ್ಮ ಸಮಾಜದ ಮುಖಂಡರು ಕೂ- ನಾವು ವಿನಂತಿ ಮಾಡ್ತೀವಿ. ಅವ್ರು ಕೂತ ಅದು ಯಾವ ರೀತಿ ಮಾಡಬೇಕೆಂಬುದು ಅವರು ಚರ್ಚೆ ಚರ್ಚೆ ಆಗಲಿ ಇದ್ರ ಬಗ್ಗೆ. ಎಲ್ಲ ಎಲ್ಲರೂ ಸೇರಿ ನಮ್ಮ ಈ ನಮ್ಮ ಏರಿಯಾದ ಜನ ಏನದಾರ ಎಲ್ಲರೂ ಸೇರ್ತಾರೆ, ನಮ್ಮ ಮುಖಂಡರು ಸೇರ್ತಾರೆ, ಸೇರಿ ಚರ್ಚೆ ಮಾಡಿ ಅದನ್ನು ಒಂದು ಫೈನಲ್ ಅದಕ್ಕೆ ಒಂದು ಯಾವುದಾದ್ರೂ ಒಂದು ರೂಪ ಕೊಡ್ತೀವಿ, ರೂಪರೇಷೆ ತಯಾರು ಮಾಡಿ ಆ ಥರ ಮಾಡ್ತೀವಿ.
ಹಳೆ ಕಮಿಟಿಯಲ್ಲಿ ಭಾಳ ಗೋಲ್ಮಾಲ್ ಆಗಿದೆ ಅಂತೇಳಿ ಒಂದು ಸುದ್ದಿ ಆಗಿತ್ತು, ಕೆಲ ದಿನಗಳಲ್ಲಿ ಭಾಳ ಚರ್ಚೆ ಆಗ್ತಾ ಇತ್ತು.
ಹೌದು. ಹೌದು.
ಈಗ ಅದು ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ಏನು ಅದ್ರ ಬಗ್ಗೆ ಎನ್ಕ್ವೈರಿ ಆಗಿ ಮುಂದೆ
ಅದು ಅದು ಇನ್ಕ್ವೈರಿ, ಅದು ವಕ್ಫ್ ಬೋರ್ಡ್ ಕೆಲಸ ಇದೆ. ಅದು ವಕ್ಫ್ ಬೋರ್ಡ್ದವ್ರು ಮಾಡ್ತಾರೆ. ಅದು ಕೇರ್ ಟೇಕರ್ ಅಪಾಯಿಂಟ್ ಆಗಿದ್ದಾರೆ. ಮುಂದೆ ಅದು ಏನು ಆಡಿಟ್ ಆಗಬೇಕು, ಇಲ್ಲಿ ಆಡಿಟ್ ಮಾಡೋದು ಗಿಡೋದು ಏನು ಮುಂದಿನ ಕೆಲಸ ಏನಿದೆ ಅವರೆಲ್ಲ ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಅದು ನಡೆಯುವುದೇ, ಇದು ಬ್ಯಾರೇನೆ ಅದು ಬ್ಯಾರೇನೆ.
ಆ ಹೊಸ ಕಮಿಟಿಲಿ.
ತಾವು ಕೂಡ ಸೇರ್ಪಡೆ ಆಗ್ತಿ ಏನು?
ಹಾಗೇನಿಲ್ಲ, ಅದು ಎಲ್ಲ ನಮ್ಮ ಜನರು ಅದಕ್ಕೆ ಇದು ಮಾಡ್ತಾರೆ, ಫೈನಲೈಸ್ ಮಾಡ್ತಾರೆ. ನಾವು ಒಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಇಡೀ ನಮ್ಮ ಓಣಿ ಜನ ಅಥವಾ ನಮ್ಮ ಸಮಾಜದವ್ರು ಏನು ಕೂಡ್ತಾರಲ್ಲ ಎಲ್ಲ ಮುಖಂಡರು.
ನಮ್ಮ ಅಭಿಪ್ರಾಯ ಏನಾದರೂ ನಾನು ಕಮಿಟಿಯಲ್ಲಿ ಇರಬೇಕು.
ಹಾಗೇನಿಲ್ಲ, ನಂದು ನಮ್ದು ಏನಿತ್ತು ಏನಿದ್ರು ಎಲ್ಲರದು ನಮ್ಮ ಜನರದ್ದು ಒಳ್ಳೇದಾಗಲಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಹೊರತು ನನ್ನ ಸ್ವಂತ ಇದ್ರದಾಗ ಏನೂ ಇಂಟ್ರೆಸ್ಟ್ ಇಲ್ಲ. ಪರ್ಸ್ನಲಿ ನಾ ಅದರಲ್ಲಿ ಹೋಗಬೇಕು, ಅದರಲ್ಲಿ ನಾನು ಮೆಂಬರ್ ಆಗಬೇಕು ಅಥವಾ ಏನಾದರೂ ಆಗಬೇಕಂತ ಇಂಟ್ರೆಸ್ಟ್ ನಂದು ಇಲ್ಲ.
ಮೊನ್ನೆ ವಾ ಗಲಾಟೆಯಲ್ಲಿ ತಮ್ಮದು ಒಂದು ಹೆಸರು ಕೇಳ್ಬಿಡ್ತು, ನಿಮ್ಮದು ಒಂದು ಏನು ಹಣ ಕೊಟ್ಟಿಲ್ಲ ಅಂತೇಳಿ.
ಹೌದೌದು, ಕೇಳಿ ಬಂದಿದೆ ಅದು. ಹಾಂ, ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅವರಿಗೆ ತಪ್ಪು ಕಲ್ಪನೆ ಆಗಿದೆ. ಅದು ನನ್ನ ಹೆಸರ ಮೇಲೆ ಇಲ್ಲ, ನಮ್ಮ ಬ್ರದರ್ ಹೆಸರ ಮೇಲೆ ಇದೆ. ಅದರ ಬ ಅದರ ಸಲುವಾಗಿ ನಮ್ಮ ಅಣ್ಣನ ಮಗ ಇವತ್ತೊಂದು ಬೈಟ್ ಕೊಟ್ಟಿದ್ದಾನೆ ಪ್ರೆಸ್ನಲ್ಲಿ. ಅದು ಮತ್ತು ಇನ್ನೊಂದು ಅವ್ರಿಗೆ ಅದು ಇಲ್ಲೆಲ್ಲ ರಿಸೀಟ್ಸ್ ಇದ್ದಾವೆ ನಾವು ತುಂಬಿದ್ದು. ಅವರು ಐದು ವರ್ಷದಿಂದ ನಾವು ನಮ್ಮ ಬ್ರದರ್ ಅವ್ರಿಗೆ ಹಣ ಕಟ್ಟಿಲ್ಲ ಅಂತ ಹೇಳಿದ್ದಾರೆ. ಅವರು ಅವ್ರಿಗೆ ನಮ್ಮ ಮೈನು ಬೀಳಗಿ ಅವನೇನು ಹೊರಗೆ ಅವ್ನು ನನ್ನ ಮಿತ್ರನೇ, ಆದರೆ ಅವ್ರಿಗೆ ಒಂದು ತಪ್ಪು ತಪ್ಪು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಐದು ವರ್ಷದಿಂದ ತುಂಬಿಲ್ಲ ಅಂಥೇಳಿ. ಇದು ಎರಡು ಸಾವಿರ ಈಗ ನಮ್ಮ ಅಣ್ಣನ ಮಗ ಒಂದು ಬೈಟ್ ಕೊಟ್ಟಿದ್ದಾನೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ.
ಇಲ್ಲ, ಆ ಗಲಾಟೆಯಲ್ಲಿ ತಮ್ಮ ಹೆಸರಿಗೆ ಟಾರ್ಗೆಟ್ ಮಾಡಿ ನಿಮಗೆ ನೀವು ಬಿಲ್ಲು ತುಂಬಿಲ್ಲ ಅಂತೇಳಿ ನಿಮ್ಮದೇ ಹೆಸರು ಪದೇ ಪದೇ ಮಾಡಿ.
ಅದು ಅದೇ ಅಲ್ಲ, ಅದೇ ಅದೇ ಹೇಳ್ತೀನಿಲ್ಲ ನಾ ಅವ್ರಿಗೆ ಅವತ್ ಅವತ್ತೇ ಅವತ್ತಿನ ದಿವಸ ಆ ಕ್ಷಣದಲ್ಲಿ ಅವ್ರಿಗೆ ನಾವು ವಿರೋಧ ಮಾಡಿದ್ದೀನಿ. ಇದು ನನ್ನ ಹೆಸರಿನಲ್ಲಿ ಇಲ್ಲ, ಅದು ನಮ್ಮ ಬ್ರದರ್ ಹೆಸರಿನಲ್ಲಿ ಇದೆ ಅಂಥೇಳಿ. ಲಾಕ್ಡೌನ್ದಲ್ಲೂ ಕೂಡ ಇವರು ರೆಂಟ್ ಹಚ್ಚಿದಾರಂತೆ. ಅದಕ್ಕೆ ನಮ್ಮ ಬ್ರದರ್ಗೆ ನಾ ಇದಕ್ಕಿಂತ ಮುಂಚೆನೇ ನಮ್ಮ ಬ್ರದರ್ಗೆ ಹೇಳಿದ್ದೀನಿ ನಾನು, ನೋಡಪ್ಪ ಅದು ಏನಾದರೂ ಇದ್ರೂ ಅದು ಮಸೂತಿ, ಇದು ಮಸೂತಿದಿದೆ, ಅದು ಬಡಬಗ್ಗರಿಗೆ ಸಲ್ಲತಕ್ಕದ್ದು, ಅದರಲ್ಲಿ ಏನು ಇದು ನಾವು ತಿನ್ನಬಾರ್ದು, ಅದ್ರದ್ದೇನು ನೀವು ಅವ್ರ ಜೊತೆಯಲ್ಲಿ ಕುತ್ಕೊಂಡು ಮಾತಾಡಿ ಅದನ್ನು ಬಗೆಹರಿಸ್ಕೊ ಅಂತ ನಮ್ಮ ಬ್ರದರ್ಗೆ ಹೇಳಿದ್ದೀನಿ ನಾನು. ಮತ್ತು ತುಂಬಂತೂ ಹೇಳಿದ್ದೀನಿ ಅದು ಏನೈತಿ ಲಾ ಅವನು ಏನೇ ಹೇಳ್ದ ನನಗೆ, ಲಾಕ್ಡೌನಲ್ಲಿಯೂ ನನಗೆ ರೆಂಟ್ ಹಚ್ಚಿದ್ದಾರೆ ಅಂತ, ಅದನ್ನ ಮಾತಾಡ್ಕೊಂಡು ಬಗೆಹರಿಸ್ಕೊ ಅವ್ರ ಜೊತೆ ಅಂತ ಹೇಳಿದ್ದೀನಿ.
ಇಲ್ಲ, ಅವರಿಗೆ ನಿಮಗೆ ಏನೋ ವೈಯಕ್ತಿಕ ಜಗಳ ಇದೆ ನೀವು?
ವೈಯಕ್ತಿಕ ಏನೂ ಇಲ್ಲ, ಇದನ್ನು ಡೈವರ್ಟ್ ಮಾಡಲಿಕ್ಕೆ ಅವ್ರು ಮಾಡಿ ಮೊನ್ನೆ ಹೇಳಿ ಕೇಳಿದ ನನ್ನ ಹೆಸರು ತೊಗೊಂಡಿದ್ದಾರೆ ಡೈವರ್ಟ್ ಮಾಡಿ. ಯಾಕಂದ್ರೆ ನಾ ಈ ಕಮಿಟಿ ಇವ್ರದ್ದು ನಾವು ಹೋರಾಡ್ತಾ ಇದ್ವಿ ಎಲ್ಲರೂ, ನಾವು ಒಬ್ಬನೇ ಅಲ್ಲ, ಎಲ್ಲ ಇಡೀ ನಮ್ಮ ಎಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಎಲ್ಲರೂ ನಾವು ಜೊತೆಯಲ್ಲಿ ಹೋರಾಡ್ತಾ ಇದ್ವಿ, ಎಲ್ಲ ಓಣಿನೇ ನಮ್ಮ ಜೊತೆಯಲ್ಲಿದೆ.
ಎಲ್ಲ ಓಣಿ.
ಅದಕ್ಕೆ ಅವ್ರು ಪರ್ ಅದನ್ನು ಡೈವರ್ಟ್ ಮಾಡ್ಲಿಕ್ಕೆ ಕೇಳಿದ್ದಾರೆ. ಇಲ್ಲಾಂದ್ರೆ ನಾನು ಪರ್ಸ್ನಲಿ ಯಾಕೆ ಕೇಳೋ ಜರೂರತ್ ಏನಿತ್ತು ಅವ್ರಿಗೆ?
ಈಗ ಒಟ್ಟಾರೆ ಸರ್ ಮುಂದೆ ಅವ್ರು ಏನು?
ಮತ್ತು ಇನ್ನೊಂದು ಇನ್ನೊಂದು ಹೇಳ್ತೀನಿ, ಅವ್ರಿಗೆ ರೈಟ್ಸ್ ಇಲ್ಲ ಇದು ಕೇಳೋಕ್ಕೆ. ಅವರು ಎಕ್ಸ್ ಕಮಿಟಿ ಮೆಂಬರು ಅಲ್ಲ. They don't have any rights to ask me the question. Who is he? ಯಾರು ಅವರು? ಹಾಂ, ನೀವು ಫ್ರೆಂಡ್ಸ್, ನೀವು ಒಂದು ನಾಗರಿಕತೆಯಿಂದ ಕೇಳ್ರಿ, ಅದು ಮಾತು ಬೇರೆ ಐತಿ. ಅವ್ರಿಗೆ ಹಕ್ಕಿಲ್ಲ, ಯಾಕಂದ್ರೆ ಅವ್ರಿಗೆ ನಾವು ಕೊಟ್ಟಿವೋ ಇಲ್ಲ ಅಂತ ಅವ್ರಿಗೆ ಏನು ಗೊತ್ತೈತಿ? ಅವ್ರೇನು ರೆಂಟ್ ಕಲೆಕ್ಟ್ ಮಾಡೋರ? ರೆಂಟ್ ಕಲೆಕ್ಟ್ ಮಾಡಿದಾರೇನವರು? ಅಥವಾ ಅವ್ರೇನು ಕಮಿಟಿ ಮೆಂಬರ್ ಇದ್ರು, ಎಕ್ಸ್ ಕಮಿಟಿ ಮೆಂಬರ್ ಇದ್ರು, ಅಥವಾ ಅವ್ರಿಗೆ ಏನಾದರೂ ಅವ್ರ ನಜರಿಗೆ ಬಂದಿದೆ, ಎಷ್ಟು ರೆಂಟ್ ಮುಟ್ಟಿದೆ ಎಷ್ಟು ಮುಟ್ಟಿಲ್ಲ ಅಂಥೇಳಿ ಯಾವ ಯಾವ ಆಧಾರದ ಮೇಲೆ ನನ್ನ ಮೇಲೆ ಇವರು ಗೂಬೆಯನ್ನು ಕುಡಿಸ್ತಾ ಇದ್ದಾರೆ ತಿಳಿಬೇಕು ಅವ್ರಿಗೆ. ಅವರು ಒಬ್ಬ ಎಕ್ಸ್ ಎಕ್ಸ್ ಕೌನ್ಸಿಲರ್ ಅವರು, ಅವರು ಈ ರೀತಿ ಮಾತನಾಡಬಾರ್ದು, ಅದು ಜನರ ಮುಂದೆ ವಿಚಾರ ಮಾಡಬೇಕು. ನನ್ನ ವೈಯಕ್ತಿಕ ಇದಕ್ಕೆ ತೇಜೋವಧೆ ಮಾಡೋ ಪ್ರಯತ್ನ ಮಾಡಿದರು ಅವರು, ಅದನ್ನು ಮಾಡಬಾರ್ದಾಗಿತ್ತು ಅವರು, ತಿಳ್ ತಿಳಿದವರು ಅವರು. ಮತ್ತು ಮಂದಿಗೆ ನೀವು ಬುದ್ಧಿ ಮಾತು ಹೇಳ್ತೀರಿ, ನೀವು ತಪ್ಪು ಕೆಲಸ ಮಾಡ್ತೀರಾ?
ಸರ್, ಇನ್ನೊಂದು, ಕಳೆದ ಬಾರಿ ಏನು ವಕ್ಫ್ ಅಧಿಕಾರಿಗಳಿದ್ದಾರೆ ಮೇಡಮ್ ಅವರು, ಅವರು ನಾನು ಚಾರ್ಜ್ ತೊಗೊಂಡಿನಿ ಅಂತೇಳಿ ಒಂದು ಮಾಧ್ಯಮಗೋಷ್ಠಿ ಮಾಡಿದರು.
ಹ್ಞೂ ಹ್ಞೂ
ಇಲ್ಲಿವರೆಗೂ ಕೂಡ ಅವ್ರು ಯಾಕೆ ಬಂದು ಚಾರ್ಜ್ ತೊಗೊಂಡು ತೆಗೆದುಕೊಂಡಿಲ್ಲ?
ನೀವು ನೋಡಿದಿರಲ್ಲ, ಮಾಧ್ಯಮದ ಮಾಧ್ಯಮ ಮಿತ್ರರು ಎಲ್ಲರೂ ನೀವು ನೋಡಿದಿರಿ. ಮೊನ್ನೆ ಅವರು ಚಾರ್ಜ್ ತಗೊಳ್ಳಿಕ್ಕೆ ಬಂದಾಗ ಏನಾಯಿತು ಅಲ್ಲಿ? ಅವರಿಗೆ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಅವ್ರು ಕೊಡಲಿಲ್ಲ. ಇದು ತಮಗೆಲ್ಲರಿಗೂ ಗೊತ್ತಿದ್ದಂಥ ಮಾತು.
ಇದಕ್ಕಿಂತ ಮುಂಚಿತವಾಗಿ ಅವರು ನಾನು ಆಲ್ರೆಡಿ ಬಂದು ಚಾರ್ಜ್ ತಗೋತೀನಿ ಅಂತ ಹೇಳಿ
ಅವ್ರ ಜೊತೆಯಲ್ಲಿ ಮಿಸ್ಬಿಹೇವಿಯರ್ ಮಾಡಿದರು ಅವರು. ಪಾಪ ಅವರು ಪ್ರೆಗ್ನೆಂಟ್ ಹೆಣ್ಮಕ್ಳು, ಅವರು ನಮ್ಮ ತಂಗಿ ಇದ್ದಂಗೆ ಅವರು. ನಮ್ಮ ನಮ್ಮ ತಂಗಿಯವ್ರಿಗೆ ಆದ್ರೆ ಏನು ಮಾಡ್ತಿದ್ರಿ? ಆ ಜಾಗದ ಮೇಲೆ ನಮ್ಮ ಅಕ್ಕ ತಂಗಿ ಅಥವಾ ನಮ್ಮ ತಾಯಿ ಇದ್ರೆ ಏನು ಮಾಡ್ತಿದ್ರಿ ನೀವು? ಇದು ಸರಿನಾ? ನೀವೇ ಕೇಳಿ ಅವ್ರಿಗೆ ಪ್ರಶ್ನೆ, ಈ ಪ್ರಶ್ನೆ ನೀವು ಕೇಳ್ಬೋದು. ನೀವು ಮಾಧ್ಯಮ ಮಿತ್ರರು ಕೇಳ್ಬೇಕು ಅವ್ರಿಗೆ, ಯಾಕ್ರಿ ನೀವು ಈ ಥರ ಯಾಕೆ ಮಾಡಿದ್ರಿ ಅಂತ ಹೇಳಿ. ಒಬ್ಬ ಆಫೀಸರ್ ತಮ್ಮ ಡ್ಯೂಟಿ ಮಾಡ್ಲಕ್ಕೆ ಬಂದಾಗ ಅವ್ರಿಗೆ ನೀವು ತಡೆದ್ರಿ, ಇಲ್ಲಿ ಹಾಕಿದ್ರಿ, ಯಾಕೆ ತಡೆದ್ರಿ?
ಸ್ಟಾಪ್ ಕೀಲಿ ಹಾಕಿದ್ರಿ, ಜಗಳ ಮಾಡಿದ್ರಿ, ಎದರ ಸಂಬಂಧ?
ಜಗಳ why, what is the reason?
ಕಾರ್ ಮುಂದೆ ನಿಂತವ್ರು ಎಲ್ಲರೂ ಇದು ಮಾಡಿದ್ರಿ.
ಅವ್ರು ತಗೊಳ್ಳಿಕ್ಕೆ ಕೊಡ್ತಾ ಇಲ್ಲ, ಅವರು ಚಾರ್ಜ್ ತಗೊಳ್ಳಿಕ್ಕೆ ಕೊಡ. ಅದು ನಿಮ್ಗೆ ಗೊತ್ತಿದೆ, ಮಾಧ್ಯಮ ಮಿತ್ರ ಮಾಧ್ಯಮ ಮಿತ್ರರಿಗೆ ತಮಗೆಲ್ಲರಿಗೂ ನಮಗಿಂತ ಚೆನ್ನಾಗಿ ಗೊತ್ತಿದೆ ಎಲ್ಲ. ತಾವು ಅದನ್ನು ಹೆಂಗೆ ಅದರದ್ದು ಇದು ಜನರಿಗೆ ತಲುಪಿಸ್ತೀರೋ ತಮ್ಮ ಮೇಲೆ ಬಿಟ್ಟಿದ್ದು. ಅವರು ನಮ್ಮ ಜೊತೆ ಅವ್ರಿಗೆ ನಮ್ಗೆ ಸಂಪರ್ಕನೇ ಆಗಿಲ್ಲ, ಅದು ಪ್ರಶ್ನೆನೇ ಬರಲ್ಲ.
ಪದೇ ಪದೇ ಅವರು ಅವ್ರ ಹೆಸರು ಕೂಡ ಅಲ್ಲಿ ಗಲಾಟೆ ಕೇಳಿ ಬಂತು.
ಅದು ಅವ್ರು ಯಾಕೆ ತೊಗೊಂಡಾರೋ ಅವ್ರಿಗೆ ಕೇಳಬೇಕು. ನಮ್ಮ ಜೊತೆ ಅಂಕರು ನಮ್ಮ ಓಣಿ ಅವ್ರ ಜೊತೆ ನಮ್ಮ ಎಲ್ಲರ ಜೊತೆ ಯಾರ ಜೊತೆನೂ ಸಂಪರ್ಕ ಅವ್ರು ಮಾಡಿಲ್ಲ.
ಅವ್ರ ಸಂಪರ್ಕನೂ ಇಲ್ಲ ನಮ್ಮ ಓಣಿ ಕೂಡ, ಅವರು ತಗೊಂಡೂ ಇಲ್ಲ ಅವ್ರ ಹೆಸರು, ಅವರು
ನಾವು ಭೇಟಿ
ಆಮೇಲೆ ಸರ್, ಕೆಲವು ಕೆಲವೊಂದು ದಿನಗಳಲ್ಲಿ ಕೆಲವೊಂದು ಮೇಡಮ್ಗೆ ಹೋಗಿ ಬಿಲ್ ತುಂಬಿನಿ, ಅಮೌಂಟ್ ತುಂಬಿನಿ, ಬಾಡಿಗೆ ವಿಚಾರದಲ್ಲಿ
ಬಂದಿನೂ ಇಲ್ಲ ಅವರು.
ಹಾಂ
ಬಿಲ್ ಕಟ್ಟಿದ್ದೀನಿ ಅಂತ ಹೇಳ್ತಾರೆ. ಅದೇ ವ್ಯಕ್ತಿ ಬಂದೆ ಮತ್ತೆ ಪುನಃ ಇಲ್ಲ ಮೇಡಮ್ ತೊಗೊಂಡಿಲ್ಲ ಬಿಲ್ಲು ಅದು ಇದು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅದು ಆ ಪ್ರಶ್ನೆ ನೀವು ಅದು ಯಾರು ಈ ಥರ ಇದು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರು ಕೇಳೋದು ಸೂಕ್ತ ಇರುತ್ತೆ ನನಗೆ ಕೇಳೋದಕ್ಕಿಂತ. ಯಾಕಂದರೆ ಅವ್ರು ಯಾರ ಒತ್ತಡದ ಮೇಲೆ ಆ ರೀತಿ ಸ್ಟೇಟ್ಮೆಂಟ್ ಚೇಂಜ್ ಮಾಡಿದ್ದಾರೆ ಅದು ಅವ್ರು ಕೇಳಿದ್ರೆ ಒಳ್ಳೆಯದು ನನಗಿಂತ.
ಮುಂದಿನ ದಿನಗಳಲ್ಲಿ ಹೊಸ ಕಮಿಟಿಯ ನಿರ್ಣಯ ಆಗುತ್ತೆ. ಅದು ಏನು ಕಮಿಟಿಗಳಲ್ಲಿ ನೀವೆಲ್ಲ ಕೂತು ಚರ್ಚೆ ಮಾಡೋದು, ಅವ್ರು ನೀವು ಅವ್ರು ಏನೇ ಹೇಳಿದ್ರು ಅದಕ್ಕೆ ಬದ್ಧ ಇದ್ದೀರಾ?
ಸಮಾಜದವರೆಲ್ಲರೂ ಕೂಡಬೇಕು, ಸಮಾಜದ ಮುಖಂಡರು ಕೂಡಬೇಕು, ಓಣಿ ಜನ ಎಲ್ಲ ಕೂಡಬೇಕು. ಎಲ್ಲ ಈ ಈಗೇನು ಜನ ಕೂಡಿದ್ದಾರೆ, ಈಗೇನು ನಮ್ಮ ಜ ಜನ ಇದ್ದಾರೆ, ಇವರೆಲ್ಲರೂ ಕುಂತು ಎಲ್ಲರೂ ಏನು ಡಿಸೈಡ್ ಮಾಡ್ತಾರೆ ಅದಕ್ಕೆ ನಮ್ಮ ಒಪ್ಪಿಗೆ ಐತಿ.